ಭಾಗವಹಿಸಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರೇ, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರೇ, ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರೇ, ಇನ್ನೊಬ್ಬರು ಸಣ್ಣ ನೀರಾವರಿ ಸಚಿವರಾದಂಥ ಮತ್ತು ರಾಯಚೂರಿನವರೇ ಆದಂಥ ಶ್ರೀ ಬೋಸರಾಜು ಅವರೇ, ಹಿರಿಯ ಶಾಸಕರಾದಂಥ ಹಂಪನಗೌಡ ಬಾದರ್ಲಿ ಅವರೇ, ಅಧ್ಯಕ್ಷ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಬಸವನಗೌಡ ದದ್ದಲ್ ಅವರೇ, ಶಾಸಕರಾದಂಥ ಬಸವನಗೌಡ ತುರ್ವಿಹಾಳ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ವಸಂತ್ ಕುಮಾರ್ ಅವರೇ, ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಶರಣೇಗೌಡ ಬಯ್ಯಾಪುರ ಅವರೇ, ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಚಂದ್ರಶೇಖರ್ ಪಾಟೀಲ್ ಅವರೇ, ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಬಸನಗೌಡ ಬಾದರ್ಲಿ ಅವರೇ, ಮಾಜಿ ಶಾಸಕರು, ಮಾಜಿ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆದಂಥ ಗೋಕಾಕ್ ಚಳುವಳಿನಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಂಥ ಚಂದ್ರಕಾಂತ್ ಬೆಲ್ಲದವರೇ, ಪುಸ್ತಕ ಅಲ್ಲ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪುರುಷೋತ್ತಮ ಬಿಳಿಮಲೆಯವರೇ, ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದಂಥ ಡಾಕ್ಟರ್ ಹನುಮಂತಪ್ಪ ಅವರೇ, ಮಾಜಿ ಮೇಲ್ಮನೆಯ ಸದಸ್ಯರಾದಂಥ ಬಸವರಾಜ್ ಪಾಟೀಲ್ ಇಟಗಿಯವರೇ, ಜಿಲ್ಲೆಯ ಎಲ್ಲ ಅಧಿಕಾರಿಗಳೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಿರಿಯ ಅಧಿಕಾರಿಗಳೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಕನ್ನಡದ ಅಭಿಮಾನಿ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಸುದ್ದಿ ಮಾಧ್ಯಮದ ಗೆಳೆಯರೇ, ಇವತ್ತು ರಾಯಚೂರಿನಲ್ಲಿ ಕರ್ನಾಟಕ ಸಂಭ್ರಮ ಐವತ್ತು ಅದರ ಪ್ರಯುಕ್ತ ಗೋಕಾಕ್ ಚಳವಳಿ ಹಿನ್ನೋಟ ಮತ್ತು ಮುನ್ನೋಟ ಈ ಕಾರ್ಯಕ್ರಮವನ್ನು ಕನ್ನಡ ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಇವರೆಲ್ಲರೂ ಕೂಡ ಒಟ್ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ. ಮತ್ತು ಈ ಕಾರ್ಯಕ್ರಮವನ್ನು ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಘೋಷಣೆಯನ್ನು ಮಾಡಲಿಕ್ಕೆ ಬಯಸ್ತಾರೆ. ಆಂಧ್ರದಕ್ಕೆ ಪಕ್ಕದಲ್ಲಿರ್ತಕ್ಕಂಥ ಜಿಲ್ಲೆ ಇದು ರಾಯಚೂರು ಜಿಲ್ಲೆ. ತೆಲಂಗಾಣ, ಆಂಧ್ರ. ಇಲ್ಲಿ ಆಂಧ್ರ ಅಂತ ಕರೆಯೋದು ಮೊದಲು, ಆಮೇಲೆ ತೆಲಂಗಾಣ ಆಗಿರೋದು. ಆಂಧ್ರ, ತೆಲಂಗಾಣ. ಸ್ವಲ್ಪ ತೆಲುಗು ಭಾಷೆಯ ಪ್ರಭಾವ ಇದೆ ಈ ಭಾಗದಲ್ಲಿ, ಇಲ್ಲ ಅಂತೆಲ್ಲ ಉರ್ದು ಭಾಷೆಯ ಪ್ರಭಾವನೂ ಕೂಡ ಇದೆ. ಯಾಕಂತಂದರೆ ಭಾಳ ದೀರ್ಘಕಾಲ ನಿಜಾಮರ ಆಡಳಿಕೆಗೆ ಒಳಪಟ್ಟಿದ್ದಂಥ ಪ್ರದೇಶ ಇದು.
ಆಮೇಲೆ ಪಕ್ಕದಲ್ಲಿ ಇರೋದ್ರಿಂದ ಸ್ವಾಭಾವಿಕವಾಗಿ ತೆಲುಗು ಭಾಷೆಯ ಪ್ರಭಾವನೂ ಕೂಡ ಇದ್ದೇ ಇರ್ತದೆ. ಯಾಕಂದರೆ ಇಲ್ಲಿಂದ ಅಲ್ಲಿ ನೆಂಟರಿಗೆ ಹೋಗಿರ್ತಾರೆ, ಅಲ್ಲಿಂದ ಇಲ್ಲಿ ನೆಂಟರು ಬಂದಿರ್ತಾರೆ. ಕನ್ನಡನೂ ಅವ್ರ ಕಡೆಯವ್ರು ಕಲಿಬೇಕಾಗ್ತದೆ, ಈ ಕಡೆಯವರು ಕಲಿಬೇಕಾಗ್ತದೆ, ತೆಲುಗುನೂ ಕೂಡ ಈ ಕಡೆಯವರು ಕೂಡ ಕಲಿಬೇಕಾಗ್ತದೆ. ಆದರೆ karnataka ಏಕೀಕರಣ ಆಯಿತು. ಏಕೀಕರಣ ಆದಮೇಲೆ ಬೇರೆ ಬೇರೆ ರಾಜ್ಯಗಳಲ್ಲಿ ಸೇರ್ಕೊಂಡಿದ್ದಂಥ ಕನ್ನಡ ಮಾತನಾಡ್ತಕ್ಕಂಥ ಜನರು ಒಂದು ರಾಜ್ಯಕ್ಕೆ ಸೇರಬೇಕು ಅಂತೇಳಿ ಅವತ್ತು ಹೋರಾಟ ನಡೀತು. ಏಕೀಕರಣಕ್ಕೋಸ್ಕರ ಹೋರಾಟ ನಡೀತು. ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಮುಂಬೈ karnataka, ಹೈದರಾಬಾದ್ karnataka, ತಮಿಳುನಾಡಿನಲ್ಲಿದ್ದಂಥ ಬಳ್ಳಾರಿ, ಮಂಗಳೂರು, ಉಡುಪಿ ಇವೆಲ್ಲವೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲಿ ಸೇರ್ಕೊಬಿಟ್ಟಿದ್ದವು. ಏಕೀಕರಣ ಆದಮೇಲೆ ಮೈಸೂರು ರಾಜ್ಯಕ್ಕೆ ಸೇರ್ಪಡೆಯಾದವು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು karnatakaದಲ್ಲಿ ಏಕೀಕರಣ ಆಯಿತು. ಭಾಷಾವಾರು ಪ್ರಾಂತ್ಯ ವಿಂಗಡಣೆಯಾಗಿ ಏಕೀಕರಣ ಆಯಿತು. ಆಗ ಏಕೀಕರಣ ಆದಾಗ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ, ನಾವು ವಾಸಿಸ್ತಾ ಇರ್ತಕ್ಕಂಥ karnataka ಅಂತೇಳಿ ಹೆಸರಿರಲಿಲ್ಲ, ಮೈಸೂರು ರಾಜ್ಯ ಅಂತಲೇ ಇತ್ತು. ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗಿದ್ದಾಗ, ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮುಖ್ಯಮಂತ್ರಿ ಆದರು. ಎಪ್ಪತ್ಮೂರನೇ ಇಸ್ವಿನಲ್ಲಿ ಮೈಸೂರು ರಾಜ್ಯವನ್ನು karnataka ಅಂತ ನಾಮಕರಣ ಆಯಿತು. karnataka ಅಂತ ನಾಮಕರಣ ಆಯಿತು. ಅದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದನೇ ತಾರೀಕು ಘೋಷಣೆ ಆಯಿತು, karnataka ಅಂತ ಘೋಷಣೆ ಆಯಿತು. ಅದಾಗಿ ಐವತ್ತು ವರ್ಷಗಳು ತುಂಬೋಗಿದಾವೆ. ಈಗ ನಾವು ಐವತ್ತೊಂದನೇ ವರ್ಷ ಇದೆ, ಐವತ್ತು ವರ್ಷ ತುಂಬೋಯ್ತು, ಐವತ್ತೊಂದನೇ ವರ್ಷದಲ್ಲಿ ಇದ್ದೀವಿ. ನಾನು ಕಳೆದ ವರ್ಷ ಬಜೆಟ್ ಭಾಷಣ ಮಾಡುವಾಗ ನಾವು ಏಕೀಕರಣ ಆಮೇಲೆ karnataka ಅಂತ ನಾಮಕರಣ ಆಗಿ ಐವತ್ತು ವರ್ಷ ತುಂಬಿದಂಥದನ್ನು ಇಡೀ ವರ್ಷ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಒಂದನೇ ತಾರೀಕಿಗೆ ಮುಗೀತಾ ಇದೆ. ಸಮಾರೋಪ ಸಭೆ ಆಗಬೇಕು. ಅದಕ್ಕೋಸ್ಕರ ಇಡೀ ವರ್ಷ ಕರ್ನಾಟಕ ಸಂಭ್ರಮ ಐವತ್ತು ಅದನ್ನ ಇಡೀ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ಅನೇಕ ಭಾಗಗಳಲ್ಲಿ, ಮೈಸೂರಿನಲ್ಲಿ, ಇಲ್ಲಿ, ಆಮೇಲೆ ಮಂಗಳೂರು ಗಡಿ ಭಾಗದಲ್ಲಿ ಮತ್ತೆ ಗಡಿ ಭಾಗದಲ್ಲಿ ಅಲ್ಲಿ ಕೂಡ ಸಭೆಗಳನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ರಾಯಚೂರಿನಲ್ಲೂ ಕೂಡ ಅದನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಘೋಷವಾಕ್ಯ ಏನು ಗೊತ್ತಾ? karnataka ಹೆಸರಾಯಿತು, ಕನ್ನಡ ಉಸಿರಾಗಲಿ. karnataka ಹೆಸರಾಯಿತು, ಕನ್ನಡ ನಮ್ಮೆಲ್ಲರ ಉಸಿರಾಗಲಿ, ನಿಮ್ಮೆಲ್ಲರ ಉಸಿರಾಗಲಿ, ಇಡೀ ಏಳು ಕೋಟಿ ಜನರ ಉಸಿರಾಗಲಿ. ಇಲ್ಲಿ ಕೂಡ ರಾಯಚೂರಿನಲ್ಲೂ ಕೂಡ ಅದನ್ನೇ ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮ ಘೋಷವಾಕ್ಯ ಏನು ಗೊತ್ತಾ? karnataka ಹೆಸರಾಯಿತು, ಕನ್ನಡ ಉಸಿರಾಗಲಿ. karnataka ಹೆಸರಾಯಿತು, ಕನ್ನಡ ನಮ್ಮೆಲ್ಲರ ಉಸಿರಾಗಲಿ, ನಿಮ್ಮೆಲ್ಲರ ಉಸಿರಾಗಲಿ, ಇಡೀ ಏಳು ಕೋಟಿ ಜನರ ಉಸಿರಾಗಲಿ. ಕರ್ನಾಟಕದಲ್ಲಿ ವಾಸ ಮಾಡ್ತಕ್ಕಂಥವರೆಲ್ಲರೂ ಕನ್ನಡಿಗರೇ. ಅವ್ರ ಮಾತೃಭಾಷೆ ಮಾತಾಡಬೇಡಿ ಅಂತ ನಾವು ಹೇಳಲ್ಲ, ಆದರೆ ವ್ಯಾವಹಾರಿಕ ಭಾಷೆಯಾಗಿ ಕನ್ನಡ ಬಳಸಿ, ಕನ್ನಡ ಆಡಳಿತ ಭಾಷೆಯಾಗಿ ಕನ್ನಡವನ್ನು ಬಳಸಿ.
ಕನ್ನಡ ಆಡಳಿತ ಭಾಷೆ ಆಗಬೇಕು ಅಂತೇಳಿ ಆಗ್ತಾನೆ ಗೋಕಾಕ್ ಚಳುವಳಿ ಮುಗಿದಿತ್ತು. ನಾನು ಎಂಬತ್ಮೂರರಲ್ಲಿ ಎಮ್ ಎಲ್ ಎ ಆದೆ. ಎಂಬತ್ಮೂರು ಮೇ ತಿಂಗಳಲ್ಲಿ ಕನ್ನಡ ಕಾವಲು ಸಮಿತಿ ರಚನೆಯಾಯಿತು. ನಾನು ಅದರ ಮೊದಲನೇ ಅಧ್ಯಕ್ಷ. ಕನ್ನಡ ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಇದ್ದರು. ನನಗೆ ಕರೆದು ಹೇಳಿದ್ರು, ನೀವು ಸ್ವತಂತ್ರರಾಗಿ ಗೆದ್ದು ಬಂದಿದ್ದೀರಿ, ನಿಮ್ಮನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಗೋಕಾಕ್ ಚಳವಳಿಯ ಪ್ರಭಾವ, ಅದರ ಹೋರಾಟ, ಅದರ ಬಿಸಿ ನಮ್ಮ ಮೇಲಿದೆ. ನಾವು ಕನ್ನಡಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು, ಕನ್ನಡ ನಮ್ಮ ಅಗ್ರ ಭಾಷೆಯಾಗಬೇಕು, ಕನ್ನಡ ಆಡಳಿತ ಭಾಷೆ ಆಗಬೇಕು ಅಂತೇಳಿ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ರು. ನಾನು ಹೇಳಿದೆ ರಾಮಕೃಷ್ಣ ಹೆಗ್ಡೆ ಅವರಿಗೆ, ನಾನೇನು ಸಾಹಿತಿನೂ ಅಲ್ಲ, ಕನ್ನಡ ಎಮ್ ಎನೂ ಓದಿಲ್ಲ ನಾನು, ನನ್ನನ್ನು ಯಾಕ್ರಿ ನೀವು ಕರೆದು ಇದನ್ನು ಮಾಡ್ತೀರಿ ಅಂತ ಹೇಳಿದೆ ನಾನು ರಾಮಕೃಷ್ಣ ಹೆಗ್ಡೆ. ಇಲ್ಲ ಇಲ್ಲ, ನಿಮಗೆ ಕನ್ನಡದ ಬಗ್ಗೆ ಅಭಿಮಾನ ಇದೆ, ಅದನ್ನು ನಾನು ಗುರುತಿಸಿದ್ದೇನೆ, ಅದಕ್ಕೋಸ್ಕರವಾಗಿ ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಲೇಬೇಕು ಅಂತ ಹೇಳಿದ್ರು. ನಾನು ಒಂದು ವರ್ಷ ಒಂದು ತಿಂಗಳು ಎರಡು ತಿಂಗಳು ಇದ್ದೆ, ಎರಡು ತಿಂಗಳು ಎರಡು ತಿಂಗಳು ಇದ್ದೆ ಅನ್ನೋ ಕಾಣಿಸುತ್ತೆ. ಆಮೇಲೆ ನನ್ನನ್ನು ಮಿನಿಸ್ಟ್ರ್ ಮಾಡಿಬಿಟ್ರು. ಆಮೇಲೆ ಬೇರೆಯವರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದರು. ಇಲ್ಲ, ನಾನು ಆಗ ರೇಷ್ಮೆ ಮಂತ್ರಿ ಆದೆ. ರೇಷ್ಮೆ ಮಂತ್ರಿ ಆದೆ. ಎಂಬತ್ನಾಲ್ಕು ಆಗಸ್ಟ್ ಹದಿನೇಳನೇ ತಾರೀಕು ರೇಷ್ಮೆ ಮಂತ್ರಿ ಆದದ್ದು. ಮೇ ತಿಂಗಳು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾದದ್ದು ಎಂಬತ್ಮೂರರಲ್ಲಿ. ಎಂಬತ್ನಾಲ್ಕರಲ್ಲಿ ಮಿನಿಸ್ಟರ್ ಆದದ್ದು ಆಗಸ್ಟ್ ಹದಿನಾಲ್ಕನೇ ತಾರೀಕು. ಹಾಗಾಗಿ ನಾನು ಹೇಳಿದೆ, ನೋಡಿ, ಯಾವುದೇ ರಾಜ್ಯದಲ್ಲಿ ನಮ್ಮ ಮಾತೃಭಾಷೆಯನ್ನ ಕಾಯಲಿಕ್ಕೆ ಒಂದು ಕಾವಲು ಸಮಿತಿ ಅಂತ ಇರ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ್ದಾದ್ರು ರಾಜ್ಯದಲ್ಲಿ ಇದೆಯಾ? ತಮಿಳುನಾಡಿನಲ್ಲಿ ಇದೆಯಾ? ತೆಲುಗು ಆಂಧ್ರದಲ್ಲಿ ಇದೆಯಾ? ಕೇರಳದಲ್ಲಿ ಇದೆಯಾ? ಉತ್ತರ ಪ್ರದೇಶದಲ್ಲಿ ಇದೆಯಾ? ಬಿಹಾರ್ನಲ್ಲಿ ಇದೆಯಾ? ಮಧ್ಯಪ್ರದೇಶದಲ್ಲಿ ಇದೆಯಾ? ಒರಿಸ್ಸಾದಲ್ಲಿ ಇದೆಯಾ? karnataka ದಲ್ಲಿ ಕನ್ನಡ ಕಾಯಲಿಕ್ಕೆ, ಕನ್ನಡವನ್ನ ಕನ್ನಡ ನಾಡಿನಲ್ಲಿ ಆಡಳಿತ ಭಾಷೆ ಮಾಡಲಿಕ್ಕೆ, ಅದು ಸರಿಯಾದ ರೀತಿಯಲ್ಲಿ ಜಾರಿಯಾಗಲಿಕ್ಕೆ ಒಂದು ಕಾವಲು ಸಮಿತಿಯನ್ನು ಮಾಡಿದ್ದು ಕರ್ನಾಟಕದಲ್ಲಿ ಅದೇ ಮೊದಲನೇ ಬಾರಿ. ಈಗ ಅದೇ ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ತಕ್ಕಂಥದ್ದು. ಅದರ ಅಧ್ಯಕ್ಷರು ಪುರುಷೋತ್ತಮ ಬಿಳಿಮಲೆಯವರು. ನಮ್ಮ ಸ್ವಲ್ಪ ಇಂಪ್ರೂವ್ಡ್ ಅಭಿವೃದ್ಧಿ ಆಗಿರ್ತಕ್ಕಂಥದ್ದು ಅದರ ಪ್ರಾಧಿಕಾರದ ಈಗ ಸಮಿತಿ ಇಲ್ಲ, ಪ್ರಾಧಿಕಾರ ಆಗಿದೆ, ಅದರ ಅಧ್ಯಕ್ಷರಾಗಿದ್ದಾರೆ. ನಾನು ಅವತ್ತು ಸರ್ಕಾರದ ಫೈಲ್ಗಳ ಮೇಲೆ ಕನ್ನಡದಲ್ಲಿ ಸೈನ್ ಮಾಡೋದು ಪ್ರಾರಂಭ ಮಾಡಿದ್ದು, ಇವತ್ತಿನವರೆಗೂ ಕೂಡ ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ಸೈನ್ ಮಾಡಲ್ಲ. ಟಿಪ್ಪಣಿಗಳನ್ನು ಬರೆಯೋದು ಕೂಡ ಕನ್ನಡದಲ್ಲೇ ಬರೀತೀನಿ. ಹೊರ ರಾಜ್ಯಗಳಿಗೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಮಾಡ್ತಕ್ಕಂಥದ್ರಲ್ಲಿ ಇಂಗ್ಲೀಷ್ನಲ್ಲಿ ಮಾತ್ರ ಸೈನ್ ಹಾಕ್ತೀನಿ. ನಾ ಇಂಗ್ಲೀಷ್ನಲ್ಲಿ ಸೈನ್ ಹಾಕೋದೇ ಇಲ್ಲ ಅಂತಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ಇಂಗ್ಲೀಷನ್ನು ಕಲಿಬೇಡಿ ಅಂತ ಹೇಳಲ್ಲ ನಾವು, ಅಥವಾ ಇನ್ಯಾವುದೇ ಭಾಷೆಯನ್ನು ಕಲಿಬೇಡಿ ಅಂತ ಹೇಳಲ್ಲ. ಕಲೀರಿ, ಆದರೆ ನಮ್ಮ ಮಾತೃಭಾಷೆ, ಈ ನಾಡಿನ ಭಾಷೆ, ರಾಜ್ಯ ಭಾಷೆ, ಅದಕ್ಕೆ ಅಗ್ರಸ್ಥಾನ ಇರಬೇಕು. ನಾವೆಲ್ಲರೂ ಕೂಡ ಮನೆಯಲ್ಲೂ ಕನ್ನಡದಲ್ಲಿ ಮಾತಾಡಬೇಕು, ಮತ್ತು ಕನ್ನಡದಲ್ಲಿ ವ್ಯವಹರಿಸ್ತಕ್ಕಂಥದ್ದನ್ನು ಕಲ್ತ್ಕೊಂಡು ಮಾಡಿದಾಗ ಮಾತ್ರ ಕನ್ನಡ ಅಬಾಧಿತವಾಗಿ ಅಗ್ರಭಾಷೆ ಆಗಲಿಕ್ಕೆ ಸಾಧ್ಯ. ಅದನ್ನು ಮಾಡಬೇಕು. ಈಗ ಗೋಕಾಕ್ ಚಳುವಳಿ ಯಾಕೆ ನಡೀತು ನಿಮಗೆಲ್ಲ ಗೊತ್ತಿದೆ. ಭಾಳ ಜನ ಇಲ್ಲ ಗೋಕಾಕ್ ಚಳುವಳಿನಲ್ಲಿ ಹೋರಾಟ ಮಾಡಿದ್ರು, ನಮ್ಮ ಬೆಲ್ಲದವರು ಕೂಡ ಇದ್ದರು. ನಾನು ಕೂಡ ಗೋಕಾಕ್ ಚಳುವಳಿನಲ್ಲಿ ಇದ್ದೆ, ಆದರೆ ಮುಂದ್ಗಡೆ ಇರಲಿಲ್ಲ. ಮಲ್ಲೇಶ್ ಇದ್ದರು, ಪಿ ಮಲ್ಲೇಶ್ ಗೊತ್ತಲ್ಲ ನಿಮಗೆ, ಪಿ ಮಲ್ಲೇಶ್ ಇದ್ದರು. ಅವರು ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ರು ಗೋಕಾಕ್ ಚಳುವಳಿಗೆ. ಬಹುಶಃ ಇದಕ್ಕೆ ವೇಗ ಸಿಕ್ಕಿದ್ದು ರಾಜ್ಕುಮಾರ್ ಅವರು ಈ ಗೋಕಾಕ್ ಚಳುವಳಿಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಹೋರಾಟಕ್ಕೆ ಇಳಿದ ಮೇಲೆ ಅದಕ್ಕೆ ವೇಗ ಸಿಕ್ತು. ಅದಕ್ಕೆ ನಮ್ಮ ಸಾರಾ ಗೋವಿಂದು ಮೊದಲು ಪ್ರಾರಂಭ ಆದದ್ದು ಧಾರವಾಡ ಮತ್ತು ಮೈಸೂರು, ಆಮೇಲೆ ಬೆಂಗಳೂರು, ಆಮೇಲೆ ಎಲ್ಲ ರಾಜ್ಯಗಳು, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ. ಬಹುಶಃ ಇದು ಒಂದು ಐತಿಹಾಸಿಕವಾದಂಥ ಚಳವಳಿ. ಅದನ್ನು ಗೋಕಾಕ್ ಚಳವಳಿ ಅನ್ನೋದಕ್ಕಿಂತ ಕನ್ನಡ ಚಳವಳಿ ಮತ್ತು ಭಾಷಾ ಚಳವಳಿ ಅಂತ ಕರೆದರೆ ಸೂಕ್ತ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಭಾಷಾ ಚಳವಳಿ ಯಾಕಂತಂದರೆ ಗೋಕಾಕ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಆಯಿತು, ಅದಕ್ಕೋಸ್ಕರ ಗೋಕಾಕ್ ಸಮಿತಿ, gokak varadi, gokak varadi ಅಂತ ಅವರು ವರದಿ ಕೊಟ್ಟರು, ಅದಕ್ಕೋಸ್ಕರ gokak varadi. ಬಹುಶಃ karnataka ದಲ್ಲಿ ಭಾಷಾ ಚಳವಳಿಗಳ ಹೋರಾಟ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಐತಿಹಾಸಿಕವಾಗಿ ನಡೆದಂಥ ಚಳುವಳಿ ಈ ಭಾಷಾ ಚಳುವಳಿ ಮತ್ತು ಕನ್ನಡದ ಚಳುವಳಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅಲ್ವಾ? ನೀವೆಲ್ಲ ಕನ್ನಡಿಗರು. ರಾಯಚೂರಿನಲ್ಲಿ ಯಾವುದೇ ಭಾಷೆ ಮಾತಾಡ್ತಾರೆ ಮಾತಾಡಲಿ, ಯಾವ ಭಾಷೆಗೂ ವಿರೋಧ ಇಲ್ಲ, ನಾವು ಯಾವ ಭಾಷೆಗೂ ವಿರೋಧ ಇಲ್ಲ. ಆದರೆ ನಮ್ಮ ಆಡಳಿತ ಭಾಷೆ ಕನ್ನಡ ಆಗಬೇಕು. ನಾನು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಿದ್ದಾಗ ಎಲ್ಲ ಇಂಗ್ಲೀಷ್ ಟೈಪ್ ರೈಟರ್ಗಳಿದ್ವಲ್ಲ, ಈಗೇನು ಟೈಪ್ ರೈಟರ್ಗಳು ಮುಂದಕ್ಕೆ ಹೊಂಟೋಗ್ಬಿಟ್ಟಿದ್ದಾವೆ, ಇಲ್ಲ ಈಗೇನು ಬಳಕೆ ಇಲ್ಲ ಅವು. ಆಗ ನಾನು ಇದ್ದಾಗ ಎಲ್ಲ ಇಂಗ್ಲೀಷ್ ಟೈಪರ್ಗಳನ್ನೆಲ್ಲ ಇಂಗ್ಲೀಷ್ ಟೈಪ್ ರೈಟರ್ಗಳನ್ನೆಲ್ಲ ಕಿತ್ಕೊಂಡು ಕನ್ನಡ ಟೈಪ್ ರೈಟರ್ ಕೊಡ್ತಾ ಇದ್ದೆ ನಾನು. ಆಗ ಮಾಡಬೇಕಪ್ಪ ಅಂತ ಹೇಳಿ ಮಾಡ್ತಾ ಇದ್ದೆ. ಸೊ ಈಗ ಬದಲಾವಣೆ ಆಗ್ಬಿಟ್ಟಿದೆ, ಈಗ ಡಿಜಿಟಲ್ ಯುಗ ಬಂದ್ಬಿಟ್ಟಿದೆ, ಈಗ ಪೇಪರ್ಲೆಸ್ ವ್ಯವಹಾರ ಬಂದ್ಬಿಟ್ಟಿದೆ. ಅದರಿಂದ ಈಗ ಬದಲಾವಣೆ ಆಗಿದೆ. ನಾವು ಬದಲಾವಣೆಗೆ ಹೊಂದ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದರಂತೆ ಈಗ ಕನ್ನಡದಲ್ಲಿ ತಂತ್ರಜ್ಞಾನವನ್ನು ಕೂಡ ಬೆಳೆದಿದೆ, ಕನ್ನಡದಲ್ಲಿ ತಂತ್ರಜ್ಞಾನವನ್ನು ಕೂಡ ಬೆಳೆದಿದೆ. ಅದನ್ನು ಅಳವಡಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ನಾವು ಕನ್ನಡ ನಮ್ಮ ಭಾಷೆ, ನಾವು ಬಹಳ ದುರಾಭಿಮಾನ ಬೆಳೆಸ್ಕೋಬೇಕಾದಂಥ ಅಗತ್ಯ ಇಲ್ಲ. ಕನ್ನಡದ ಬಗ್ಗೆ, ನಮ್ಮ ಭಾಷೆ ಬಗ್ಗೆ, ನಮ್ಮ ಮಾತೃಭಾಷೆ ಬಗ್ಗೆ ದುರಾಭಿಮಾನ ಬೆಳೆಸ್ಕೋಬೇಕಾದಂಥ ಅಗತ್ಯ ಇಲ್ಲ. ಆದರೆ ಅಭಿಮಾನವನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ಅಭಿಮಾನ ಇರಬೇಕಲ್ಲ. ಈಗ ಬೇರೆ ರಾಜ್ಯಗಳಿಗೆ ದುರಾಭಿಮಾನ ಇದೆ, ನಾವು ಕನಿಷ್ಠ ಅಭಿಮಾನನಾದ್ರು ಬೆಳೆಸ್ಕೋಬೇಕಲ್ಲ. ಅಭಿಮಾನ ಬೆಳೆಸ್ಕೊಂಡು karnataka ದಲ್ಲಿ ಕನ್ನಡದ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥದ್ದು ಅತ್ಯಂತ ಅವಶ್ಯ.
ಅಲ್ವಾ? ಕನ್ನಡದ ವಾತಾವರಣ ಆಗ್ಬೇಕಲ್ಲ. ಅದು ಬಿಟ್ಟು ಅವರು ಯಾರೋ, ನಾನು ಮೈಸೂರಿನಲ್ಲೂ ಕೂಡ ಹೇಳ್ತಾ ಇದ್ದೆ, ಎಲ್ಲ ಕಡೆನೂ ಹೇಳ್ತೀನಿ, ಬೇರೆ ಭಾಷೆಯವ್ರು ಸಿಕ್ಕಿದ್ರೆ ಅವ್ರ ಭಾಷೆನಲ್ಲಿ ಮಾತಾಡೋದು ನಾವು. ನೀವು ಧಾರಾಳತನ ಇರಲಿ, ಭಾಳ ಉದಾರಿಗಳಾಗಬಾರ್ದು, ಭಾಳ ಉದಾರಿಗಳಾಗಬಾರ್ದು. ಉದಾರಿತನ ಇರಬೇಕು, ಉದಾರತ್ವ ಇರಬೇಕು. ಆದರೆ ಬಹಳ ಉದಾರಿಗಳಾಗಿ ನಮ್ಮ ಮಾತೃಭಾಷೆಗೆ ಧಕ್ಕೆ ಆಗ್ತಕ್ಕಂಥ ಕೆಲಸವನ್ನ ಕನ್ನಡಿಗರಾದಂಥ ನಾವು ಯಾವ ಕಾರಣಕ್ಕೂ ಕೂಡ ಮಾಡಬಾರದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಾಗಬೇಕಲ್ವಾ? ಕರ್ನಾಟಕ, ಕನ್ನಡ ನಮ್ಮ ಮಾತೃಭಾಷೆ, ಈ ನೆಲದ ಭಾಷೆ, ರಾಜ್ಯ ಭಾಷೆ, ಇದಕ್ಕೆ ಅಗ್ರಸ್ಥಾನ ಇರಬೇಕಲ್ಲ. ಅದು ಇರಬೇಕು. ರಾಯಚೂರಂತ ಪ್ರದೇಶದಲ್ಲಿ ಇರಬೇಕು, ಇಡೀ ರಾಜ್ಯದಲ್ಲಿ ಇರಬೇಕು, ಇಡೀ ರಾಜ್ಯದಲ್ಲಿ ಇರಬೇಕು. ಈಗ ಕಲಬುರಗಿಗೆ ಹೋದರೆ ಹೆಚ್ಚು ಉರ್ದು ಭಾಷೆಯಲ್ಲಿ, ಉರ್ದು ಮಿಶ್ರಿತ ಕನ್ನಡ ಭಾಷೆಯಲ್ಲಿ ಮಾತಾಡ್ತಾರೆ. ಬೀದರ್ಗೆ ಹೋದರೆ ಉರ್ದು ಮಿಶ್ರಿತ ಭಾಷೆಯಲ್ಲಿ ಭಾಳ ಜನ ಉರ್ದುನಲ್ಲಿ ಓದಿರ್ತಾರೆ. ಮರ ಈಗ ಮರ ಮರಾಠಿ ಭಾಷೆನಲ್ಲಿ ಮಾತಾಡ್ತಕ್ಕಂಥ ಬಾರ್ಡರ್ನಲ್ಲೆಲ್ಲ ಮರಾಠಿ ಭಾಷೆಯಲ್ಲಿ ಮಾತಾಡ. ಹಾಗಂತ ಹೇಳಿ ನಾವು ಯಾವ ಕಾರಣಕ್ಕೂ ಕೂಡ ಕನ್ನಡ ಭಾಷೆಯನ್ನು ಬಳಸೋದನ್ನು ಬಿಡಬಾರ್ದು. ಯಾರು ಬೇರೆ ಭಾಷೆನಲ್ಲಿ ಮಾತಾಡ್ತಾರೆ, ಮರಾಠಿ ಭಾಷೆನಲ್ಲಿ ಮಾತಾಡ್ತಾರೆ, ತೆಲುಗು ಭಾಷೆನಲ್ಲಿ ಮಾತಾಡ್ತಾರೆ, ತಮಿಳು ಭಾಷೆನಲ್ಲಿ ಮಾತಾಡ್ತಾರೆ, ಮಲಯಾಳಂ ಭಾಷೆಯಲ್ಲಿ ಮಾತಾಡ್ತಾರೆ, ಅವರಿಗೆ ಕನ್ನಡವನ್ನು ಕಲಿಸ್ತಕ್ಕಂಥ ಕೆಲಸ ಮಾಡಬೇಕು ಹೊರತು ಅವ್ರ ಭಾಷೆಯಲ್ಲೇ ನಾವು ವ್ಯವಹರಿಸ್ತಕ್ಕಂಥ ಕೆಲಸ ಆಗಬಾರ್ದು. ಅವ್ರಿಗೂ ಕನ್ನಡ ಕಲಿಸ್ಬೇಕು. ಇಲ್ಲಿ ಕನ್ನಡದ ನೆಲದಲ್ಲಿ ವಾಸ ಮಾಡ್ತಕ್ಕಂಥವ್ರು, ಕನ್ನಡದಲ್ಲಿ ಕನ್ನಡ ಕರ್ನಾಟಕದಲ್ಲಿ ಜೀವನ ಮಾಡ್ತಕ್ಕಂಥವ್ರು, ಇಲ್ಲಿ ಕಲಿತಕ್ಕಂಥವ್ರು, ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಕನ್ನಡದಲ್ಲಿ ಮಾತಾಡಬೇಕಲ್ಲ. ಅದಕ್ಕೋಸ್ಕರ ಈ ಕನ್ನಡ ಗಟ್ಟಿಯಾಗಿ ಉಳಿಬೇಕು, ಗಟ್ಟಿಯಾಗಿ ಬೆಳೀಬೇಕು, ಎಂದೆಂದಿಗೂ ಕೂಡ ಕನ್ನಡಮಯ ಆಗಿರಬೇಕು ಕರ್ನಾಟಕ ಅಂತಕ್ಕಂಥದ್ದಕ್ಕೋಸ್ಕರವಾಗಿ ನಾವು ಈ ಒಂದು ವರ್ಷ ಕರ್ನಾಟಕ ನಾಮಕರಣ ಆಯ್ತಲ್ಲ, ಈ ಒಂದು ವರ್ಷವನ್ನು ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ವಿಧಾನಸೌಧ ಹತ್ರ, ವಿಧಾನಸೌಧದ ಮುಂದ್ಗಡೆ ಕನ್ನಡ ಭುವನೇಶ್ವರಿ ಪ್ರತಿಮೆಯನ್ನು ಕೂಡ ನವೆಂಬರ್ ಒಂದನೇ ತಾರೀಕು ನಾನು ಹೇಳಿದ್ದೀನಿ ತಂಗಡಿಯವರಿಗೆ, ಇಲ್ಲಪ್ಪ ಮುಂದಕ್ಕೆ ಹಾಕಕ್ಕೆ ಹೋಗ್ಕೂಡ್ದು ಯಾವ ಕಾರಣಕ್ಕೂ, ನವೆಂಬರ್ ಒಂದನೇ ತಾರೀಕಿನೊಳಗಡೆನೆ ಆಗಬೇಕು. ಅಲ್ಲಿ ನನಗೊಂದು ಸಾರಿ ಹೇಳಿದ್ರು, ಈಗೊಂದು ಎಷ್ಟು ದಿನ ಆಯಿತು, ಹಾಂ ಒಂದು ಇಪ್ಪತ್ತು ದಿನಗಳ ಹಿಂದೆ ಹೇಳಿದ್ರು, ಇಲ್ಲ ನಮಗೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗ್ತದೆ ಅಂತ. ಟೈಮ್ ಗೀಮ್ ಎಲ್ಲ ಕೊಡೋಕ್ಕಾಗೋದಿಲ್ಲ, ನೀನು ಕನ್ನಡ ಕಾ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವನಾಗಿದ್ದೀಯಾ, ಅಲ್ಲೇ ಹೋಗಿ ಕೂತ್ಕೊಂಡು ಅದನ್ನು ಮಾಡಿಸಿ, ಯಾಕಂದರೆ ಕಂಚಿನ ಪ್ರತಿಮೆ ಆಗಬೇಕಲ್ಲ, ಸ್ವಲ್ಪ ಸಮಯ ಬೇಕಾಗ್ತದೆ ಅಂತ ಹೇಳ್ತಾ ಹೇಳಿದ್ರು. ಆಗಬಾರದು, ನಾವು ಕೂಡಲೇ ಅದನ್ನು ನವೆಂಬರ್ ಒಂದನೇ ತಾರೀಕಿಗೆ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಅದು ಈ ರಾಜ್ಯದ ತುಂಬ ಕನ್ನಡದ ರಥ ಓಡಾಡ ಇದೆ, ಇಡೀ ರಾಜ್ಯದ ತುಂಬ. ಹಂಪಿನಲ್ಲಿ ಪ್ರಾರಂಭ ಆಯಿತು ನವೆಂಬರ್ ಒಂದನೇ ತಾರೀಕು, ಎರಡು ನವೆಂಬರ್ ಎರಡನೇ ತಾರೀಕು ಹಂಪಿನಲ್ಲಿ ಪ್ರಾರಂಭ ಆಯಿತು. ನವೆಂಬರ್ ಮೂರನೇ ತಾರೀಕು ಗದಗ್ನಲ್ಲಿ ದೊಡ್ಡ ಸಭೆ ಮಾಡಿ ಅದನ್ನು, ಯಾಕಂದರೆ ಗದಗ್ನಲ್ಲಿನೇ ನಾಮಕರಣ ಆಗಿದ್ದದ್ದು, ಅದಕ್ಕೋಸ್ಕರ ನಾವು ಅಲ್ಲೇ ಮಾಡಬೇಕು ಅಂತೇಳಿ ಗದಗ್ನಲ್ಲಿ ದೊಡ್ಡ ಸಭೆಯನ್ನು ಮಾಡ್ತು. ಅದಾದಮೇಲೆ ಅನೇಕ ಭಾಗಗಳಲ್ಲಿ ಈ ಸಭೆ ಮಾಡಿದೆ, ರಥ ಓಡಾಡಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು karnataka ಆಮೇಲೆ ಕನ್ನಡ ಸಂಸ್ಕೃತಿ ಇಲಾಖೆಯವರು ಒಟ್ಟಿಗೆ ಸೇರಿ ಮಾಡ್ತಾ ಇರ್ತಕ್ಕಂಥ ಕೆಲಸ ಇದಾಗಿದೆ. ಇಲ್ಲಿ ನಾವು karnataka ಯಾಕೆ ಈಗಾಗಲೇ ತಂಗಡಿಗೆಯವರು ಹೇಳಿದ್ದಾರೆ, ಯಾಕೆ ರಾಯಚೂರನ್ನು ಆಯ್ಕೆ ಮಾಡ್ಕೊಂಡು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಇವತ್ತು ಸಾಯಂಕಾಲದವರೆಗೆ ನಾನು ಉದ್ಘಾಟನೆ ಮಾಡಿ ಹೋಗ್ತೀನಿ. ಸಾಯಂಕಾಲದವರೆಗೆ gokak varadi, ಹಿನ್ನೋಟ ಮತ್ತು ಮುನ್ನೋಟ ಇದರ ಬಗ್ಗೆ ಚರ್ಚೆ ಆಗ್ತದೆ. ಕನ್ನಡ ಅದರ ಏಳ್ಗೆ, ಅದರ ಅಭಿವೃದ್ಧಿ ಮತ್ತು karnatakaವನ್ನು ಕನ್ನಡಮಯ, ಕನ್ನಡದ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ಜನ ಸಾಹಿತಿಗಳು ಇದರಲ್ಲಿ ಭಾಗವಹಿಸ್ತಾರೆ, ಕಲಾವಿದರು ಇದರಲ್ಲಿ ಭಾಗವಹಿಸ್ತಾರೆ. ಮತ್ತು gokak varadi ಅದು ಜಾರಿಯಾಗಬೇಕು ಅಂತ ಹೋರಾಟ ಮಾಡಿದಂಥವರು ಕೂಡ ಭಾಗವಹಿಸ್ತಾರೆ. ಅದನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಈ gokak varadi ಯ ಹಿನ್ನೋಟ ಮುನ್ನೋಟ ಇದು ಚರ್ಚೆ ಯಶಸ್ವಿ ಆಗಲಿ ಅಂತೇಳಿ ಹಾರೈಸಿ ಈ ಕಾರ್ಯಕ್ರಮದಲ್ಲಿ ನನಗೆ ಕರೆದು ಇದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ಟಂಥ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರಿಗೆ ಮತ್ತು karnataka ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರಿಗೆ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka, ಜೈ ಕನ್ನಡ.